ಕೋಲಾರ ನಗರದ ಸಿ ಬೈರೇಗೌಡ ನಗರದಲ್ಲಿರುವ ಶ್ರೀ ರುಕ್ಮಿಣಿ ಸತ್ಯಭಾಮ ಸಮೇತ ಶ್ರೀ ಕೃಷ್ಣ ದೇವಸ್ಥಾನದಲ್ಲಿ ಶ್ರೀ ಕೃಷ್ಣ ಭವನದ ಉದ್ಘಾಟನೆ ಹಾಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ವಿಶೇಷ ಪೂಜಾ ಕಾರ್ಯಕ್ರಮಗಳು ನಡೆದವು. ಬೈರೇಗೌಡ ನಗರದ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಕೆ ಕೃಷ್ಣಾರೆಡ್ಡಿ ಮತ್ತು ಪದಾಧಿಕಾರಿಗಳು ಮಾತನಾಡಿ, ಎಲ್ಲ ಕಾರ್ಯಕ್ರಮದಲ್ಲಿ ಬೈರೇಗೌಡ ನಗರದ ನಿವಾಸಿಗಳು ಮತ್ತು ನಗರದ ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ತಮ್ಮ ತನು ಮನ ಧನ ಕನಕವನ್ನ ಅರ್ಪಿಸಿ ಶ್ರೀಕೃಷ್ಣನ ಕೃಪೆಗೆ ಪಾತ್ರರಾಗಬೇಕೆಂದು ಕೋರಿದರು.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಈಗ ಬೈರೇಗೌಡ ನಗರದಲ್ಲಿ ಒಂದು ಕೃಷ್ಣ ದೇವಸ್ಥಾನ ಕಟ್ಟಿ ವಿಜೃಂಭಣೆಯಿಂದ ವರ್ಷ ವರ್ಷ ಕೃಷ್ಣಾಷ್ಟಮಿನ ಆಚರಣೆ ಮಾಡ್ತಾಯಿದ್ವಿ. ಇದು ನಮ್ಮ ಲೇಔಟ ಎಲ್ಲ ಬೈರೇಗೌಡ ನಗರದ ಎಲ್ಲ ನಿವಾಸಿಗಳ ಹಬ್ಬ. ಅವರ ಮನೆಗಳಲ್ಲಿ ಯಾವ ಥರ ಹಬ್ಬ ಮಾಡ್ತಾರೋ ಅದೇ ಥರ ನಮ್ಮ ಲೇಔಟಲ್ಲಿ ಒಂದು ಹಬ್ಬ ಥರ ಆಗ್ತಾಯಿದೆ. ಪಾಪ ನಮ್ಮ ಲೇಔಟಿನ ಹೆಣ್ಮಕ್ಳು ಒಂದು ವಾರದಿಂದ ನಮ್ಮ ದೇವಸ್ಥಾನ ಪ್ರಿಮಿಸಸ್ನ ಕ್ಲೀನ್ ಮಾಡಿಕೊಂಡು, ರಂಗೋಲಿಗಳು ಹಾಕ್ಕೊಂಡು, ಕೋಲಾಟ. ನಾಳೆ ನಮ್ಮ ಲೇಔಟಿನ ಹೆಣ್ಮಕ್ಳಿಂದ ಅಲ್ಲ, ನಾರಿಯರಿಂದ ಒಂದು ಕೋಲಾಟ ಸಹ ಏರ್ಪಡಿಸಿದ್ದಾರೆ. ಅಂದರೆ ನೀವು ಅರ್ಥ ಮಾಡ್ಕೊಳ್ಳಿ, ಈ ಹೆಣ್ಮಕ್ಳು ಆಚೆ ಕಡೆ ಎಲ್ಲೂ ಆಚೆ ಕಡೆ ಕಾಣಿಸೋದಿಲ್ಲ. ಅಂಥವರು ಆಚೆ ಬಂದು ನಮ್ಮ ಒಂದು ಹಬ್ಬ ಅಂತ ಒಂದು ಕುಣಿತ, ಒಂದು ಕೋಲಾಟ ಹಾಕ್ತಾರೆ. ಮತ್ತು ನಮ್ಮ ನಾಳೆ ಕೃಷ್ಣಾಷ್ಟಮಿ ಅಂಗವಾಗಿ ಒಂದು ಕೃಷ್ಣ ದೇವರ ಒಂದು ಪ್ರೊಸೆಷನ್ ಸಹ ಇದೆ. ಪಲ್ಲಕ್ಕಿಯಲ್ಲಿ ಕೂರಿಸಿ ಒಂದು ಪ್ರೊಸೆಷನ್ ಸಹ ಇದೆ. ಮತ್ತು ಈ ಕೃಷ್ಣ ಭವನ, ಶ್ರೀಕೃಷ್ಣ ಭವನ ಅಂತ ಏನು ಕಟ್ಟಿದ್ದೀವಿ, ಉದ್ಘಾಟನೆ ಆಗ್ತಾ ಇದೆ. ಇದು ನಮ್ಮ ಲೇಔಟಿನ ಎಲ್ಲ ನಿವಾಸಿಗಳ ಶ್ರಮದಿಂದ ಆಗಿದೆ. ಎಲ್ಲ ಶ್ರಮ, ಒಂದು ಸಹಾಯ. ಆ ಸಹಾಯ ಅನ್ನೋದು ಹೆಂಗೆ ಅಂದರೆ, ಎಸ್ಪೆಷಲಿ ನಾನು ಲೇಔಟ್ನ ಅಧ್ಯಕ್ಷನಾಗಿದ್ದೀನಿ. ನಾನು ಯಾರನ್ನೇ ದುಡ್ಡು ಕೇಳಿದ್ರು ನನಗೆ ಇದುವರೆಗೂ ಇಲ್ಲ ಅಂತೇಳಿ. ಆದರೆ ಅವ್ರನ್ನ ಒಬ್ಬರನ್ನ 2 ಲಕ್ಷ ಕೇಳಿದ್ರೆ ಇನ್ನೊಬ್ಬರನ್ನ 2 ಲಕ್ಷ ಕೇಳೋಕ್ಕಾಗಲ್ಲ. ಅವರ ಸ್ಥಿತಿಯನ್ನು ನಾನು ಕಂಡು ನಾನು ಕೇಳಿದಾಗ ಒಂದು ಚೂರು ನಮಗೆ ಅಡಚಣೆ ಆಗಿಲ್ಲ. ನನ್ನ ಮಾತಿಗೆ ಅಡ್ಡನೂ ಹೇಳಿಲ್ಲ. ಯಾರು ನಾನು ಅವರ ಇದಕ್ಕೆ ತಕ್ಕಂಗೆ ನಾನು ಕೇಳಿದಾಗ ಎಲ್ರಿಗೂ ನನಗೆ ಸಹಾಯ ಮಾಡಿದ್ದಾರೆ. ನನಗೆ ಅಂದರೆ ಈ ಸಮುದಾಯ ಭವನಕ್ಕೆ. ಇದರಿಂದ ನಮ್ಮ ಲೇಔಟಿನ ಜನಕ್ಕೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಮಾತಿಗೆ ಬೆಲೆ ಕೊಟ್ಟಿರೋದಕ್ಕಿಂತ ಅವರು ದೇವಸ್ಥಾನದ ಕೆಲಸ ನಡೀತಾ ಇದೆ ಅಂತೇಳಿ ತಮಗೂ ಇವಾಗ ನೋಡಿದ ತಕ್ಷಣ ಒಂದು ಆಶ್ಚರ್ಯ ಆಗಿರ್ಬೋದು. ಯಾವುದೇ ಒಂದು ಸರ್ಕಾರದ ಅನುದಾನ ಇಲ್ಲ, ಮತ್ತು ಯಾವುದೇ CSR fund ಇಲ್ಲ. ನಮ್ಮ ನಿವಾಸಿಗಳ ಫಂಡ್ ಇದು, ನಮ್ಮ ನಿವಾಸಿಗಳ ಫಂಡು, ಅವರ ಶ್ರಮ. ಆ ಶ್ರಮದಿಂದ ಈ ಬೃಹತ್ವಾದ ಒಂದು ಸಮುದಾಯ ಭವನ ಕಟ್ಟಿದ್ದೀವಿ. ಅದಕ್ಕೂ ದೇವರ ಹೆಸರೇ ಇಟ್ಟಿದ್ದೀವಿ. ಯಾಕಂದರೆ ಪಕ್ಕದಲ್ಲಿ ಕೃಷ್ಣ ದೇವರು ಇರೋದ್ರಿಂದ ಇದಕ್ಕೂ ಶ್ರೀಕೃಷ್ಣ ಭವನ ಅಂತ ಇಟ್ಟಿದ್ವಿ. ಮುಂದಿನ ದಿನಗಳಲ್ಲಿ ಇದು ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ. ಯಾವುದೇ ಸ್ವಂತಕ್ಕಲ್ಲ, ಇದು ನಮ್ಮ ಲೇಔಟಿನ ಜನಕ್ಕೆ ಮತ್ತು ನಮ್ಮ ಕೋಲಾರದ ಜನತೆಗೆ. ಯಾಕಂದ್ರೆ ಅಷ್ಟೊಂದು ನಾವು ಕಷ್ಟಪಟ್ಟು ಮಾಡಿರೋದು ಒಂದು ಜನಕ್ಕೆ ಉಪಯೋಗ ಆಗಬೇಕು. ಮತ್ತೆ ಸರ್ಕಾರದ ಫಂಡ್ಗೋಸ್ಕರ ಕಾಯೋವರೆಗೆ ಇದು ಒಂದು ರೋಲ್ ಮಾಡಲಾಗಬೇಕು. ನಾವು ಸರ್ಕಾರಕ್ಕೆ ನಾವು ಕಾಯ್ಕೊಂಡಿರಬಾರ್ದು. ನಾವೇ ಸ್ವಂತ ಮಾಡಿ ತೋರಿಸಿದಾಗ ನಾವು ರೋಲ್ ಮಾಡಲಾಗ್ತೀವಿ. ಕೋಲಾರಕ್ಕೆ ನಮ್ಮ ಬೈರೇಗೌಡ ನಗರ ಒಂದು ರೋಲ್ ಮಾಡಲಾಗಬೇಕು. ನಮ್ಮ ಬೈರೇಗೌಡ ನಗರ ರೋಲ್ ಮಾಡೋದ್ರ ಜೊತೆಗೆ ಬೈರೇಗೌಡ ನಗರದ ಜನನೂ ರೋಲ್ ಮಾಡಲಾಗ್ತದೆ. ಯಾಕಂದ್ರೆ ಕಷ್ಟ ಸುಖಕ್ಕೆ ಸ್ಪಂದಿಸಬೇಕಾಗ್ತದೆ. ಈಗ ನೀವು ಮಧ್ಯಾಹ್ನ ಸಾಯಂಕಾಲ ಬಂದಿದ್ರೆ ಗೊತ್ತಾಗ್ತಾ ಇತ್ತು, ಎಲ್ಲ ಹೆಣ್ಮಕ್ಳು including doctors, madam Vandana madam ಅವರು ಸಹ ಒಬ್ಬ ಕೆಲಸ ಇಲ್ಲಿ ಮಾಡೋರ್ ಥರ ಕಸ ಗುಡಿಸ್ಕೊಂಡು ಒಂದು ಸೇವೆ ಮಾಡ್ತಾರೆ.
ಸೇವೆ.
ಅದು ಅವರು ಅದು ಬೇರೆ ಥರ ಅನ್ಸಲ್ಲ, ದೇವರಿಗೆ ಒಂದು ಸೇವೆ ಮಾಡ್ದಂಗೆ. ಎಷ್ಟೋ ಜನ ಸುಧಾಮೂರ್ತಿಯವ್ರನ್ನ ನೆನೆಸ್ಕೋಬೇಕಾಗ್ತದೆ ಈ ಕಾಲದಲ್ಲಿ. ನಾನು ಮೊನ್ನೆ ಒಂದು ಆರ್ಟಿಕಲ್ ಓದಿದೆ, ಸುಧಾಮೂರ್ತಿಯವರ ಹತ್ರ ಕೆಲಸ ಮಾಡೋರು ಸಾಯಂಕಾಲ ಶಾರ್ಟ್ಸ್ ಹಾಕೊಂಡು ಡ್ಯಾನ್ಸ್ ಮಾಡಿಕೊಂಡು ಪಬ್ಬಲ್ಲಿರ್ತಾರೆ. ಈ ಅಮ್ಮ ಹಬ್ಬ ಬಂತು ಅಂದರೆ ರಜಾದಲ್ಲಿ ತಿರುಪತಿಗೋ ಇಲ್ಲ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಅಕ್ಕಿ ಕ್ಲೀನ್ ಮಾಡ್ತಾಳೆ, ಸೊಪ್ಪು ಬಿಡಿಸ್ತಾಳೆ. ಅವರು ರೋಲ್ ಮಾಡ್ಲಾಗ್ಬೇಕು ನಮ್ಗೆ. ನಮ್ಗೆ ಸಿರಿವಂತಿಕೆ ಬಂದ ತಕ್ಷಣ ಮೇಲೆ ಹೋಗೋದಲ್ಲ, ಡೌನ್ ಟು ಅರ್ತ್ ಆಗಿ ನಾವು ಸಮಾಜಕ್ಕೆ ಕೆಲಸ ಮಾಡಬೇಕಾಗ್ತದೆ. ನಮಗೆ ಸುಧಾ ಮೂರ್ತಿಯವರೇ ಒಂದು ರೋಲ್ ಮಾಡಿ. ಯಾಕಂದ್ರೆ ಅವರು ಜಂಬ ಇನ್ನೊಂದು ಮತ್ತೊಂದು, ಈಗ ಅವರು ರಾಜ್ಯಸಭಾ ಮೆಂಬರ್ ಆದ್ರೂ ಹಬ್ಬಗಳ ದಿವಸ ಫ್ರೀ ಟೈಮಲ್ಲಿ ಹೋಗಿ ಅಕ್ಕಿ ಕ್ಲೀನ್ ಮಾಡ್ತಾ ಇದ್ದಾರೆ. ಆ ಫೋಟೋಸ್ ತಾವು ನೋಡಿರ್ತೀರ.
ಸಾಮಾನ್ಯರಲ್ಲಿ ಸಾಮಾನ್ಯ.
ಅದಕ್ಕೆ ಅವರೇ ರೋಲ್ ಮಾಡಲಿ ನಮಗೆ. ನಾವು ಕೋಲಾರಕ್ಕೆ ರೋಲ್ ಮಾಡಲಾಗಬೇಕು. ಎಲ್ಲರಲ್ಲೂ ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ thanks ಹೇಳ್ತಾ ಹೇಳೋಕೆ
ಸರ್, ನಾಳೆ ಬೆಳಗ್ಗೆ ಕಾರ್ಯಕ್ರಮ ಕೃಷ್ಣಾಷ್ಟಮಿ.
ನಾಳೆ ಬನ್ನಿ.
ಇಷ್ಟಪಡ್ತಂತೆ. ಈಗ ಹೋಮಗಳಿರ್ತವೆ, ಬೆಳಗ್ಗೆ ಉದ್ಘಾಟನೆ ಇರ್ತದೆ. ಯಾವುದು ಇದು ಕೃಷ್ಣ ಭವನ.
ಭವನ.
ಆಮೇಲೆ ವರ್ಷ ವರ್ಷ ಮಾಡ್ದಂಗೆ ನಮ್ಮ ಶ್ರೀಕೃಷ್ಣ ದೇವಸ್ಥಾನದಲ್ಲಿ ಬೆಳಗ್ಗೆ ಅರ್ಚನೆ ಇರ್ತದೆ, ಅಭಿಷೇಕ ಇರ್ತದೆ, ಮತ್ತು ಮಹಾಮಂಗಳಾರತಿ ಇರ್ತದೆ. ಮತ್ತು 3 ಗಂಟೆಗೆ ಕೃಷ್ಣನ ಮೆರವಣಿಗೆ ಇರ್ತದೆ. ಸಾಯಂಕಾಲ ಒಂದು ಮಡಿಕೆ ಒಡೆಯೋದು ಒಂದು ಕಾಂಪಿಟೇಷನ್ ಇರ್ತದೆ. ಮತ್ತು ವೇಷಧಾರಿಗಳು ಕೃಷ್ಣ ರಾಧೆ ವೇಷ ಹಾಕೊಂಡು ಬಂದವರಿಗೆ ಪ್ರೈಸಸ್ ಇರ್ತದೆ. ನಂತರ ಊಟದ ವ್ಯವಸ್ಥೆ ಇದೆ. ಆಮೇಲೆ ಮಹಾಮಂಗಳಾರತಿ ಆಗಿ ನಾಳೆ ಮುಗಿಸ್ತಾರೆ.
ಎಲ್ಲ ಭಕ್ತಾದಿಗಳು.
ಎಲ್ಲ ಭಕ್ತಾದಿಗಳು ಇದರಲ್ಲಿ ಪಾಲ್ಗೊಳ್ಬೇಕು. ತಮ್ಮ ಮೂಲಕ ಕೋಲಾರ ಜನರಿಗೆ ಮೆಸೇಜ್ ಕೊಡಬೇಕು. ಎಲ್ಲರೂ ಬಂದು ಈ ಒಂದು ದೇವರ ಕೃಪೆಗೆ ಪಾತ್ರರಾಗಬೇಕು ಅಂತ ಹೇಳಿ ಈ ಮೂಲಕ ನಾನು ಅವ್ರನ್ನ, ನಮ್ಮ ಕೋಲಾರದ ಜನತೆಗೆ ನಾನು ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರು ದೇವರಾಜ್ ಬಿಇಎಂಎಲ್, ಸಿಬಿ ಜಯರಾಮ್ ವಕೀಲರು, ಮುಂಡಾಡಳ್ಳಿ ಪ್ರಕಾಶ್, ಸಿಎಫ್ಎಲ್ ಮಂಜುನಾಥ್, ಅಪ್ಪೋಡುಗೌಡ, ಶ್ರೀರಾಮಪ್ಪ, ಶ್ರೀನಿವಾಸ್, ಟಿಎಂಎಸ್ ಡ್ರಿಪ್ ದೇವರಾಜ್, ಡಾಕ್ಟರ್ ಕೃಷ್ಣಯ್ಯ ಶೆಟ್ಟಿ, ವೆಂಕಟೇಗೌಡ, ಉರಿಲಿಂಗೆ ರುದ್ರಸ್ವಾಮಿ ಮತ್ತು ಸಿ ಬೈರೇಗೌಡ ನಗರದ ನಿವಾಸಿಗಳು ಉಪಸ್ಥಿತರಿದ್ದರು.